ಮಕ್ಕಳೇ, ಇಂದಿನ ಪಾಠಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ಇಂದು ನಾವು ಅಧ್ಯಾಯ 11 ಥೇಲ್ಸ್ ಪ್ರಮೇಯ ಇದರ ಮೊದಲಿನ ಭಾಗವನ್ನು ಅಧ್ಯಯನ ಮಾಡೋಣ. ಥೇಲ್ಸ್ ಕ್ರಿಸ್ತಪೂರ್ವ 624ರಿಂದ ಕ್ರಿಸ್ತಪೂರ್ವ 547ರ ತನಕ ಈತನ ಕಾಲ. ಈತ ಒಬ್ಬ ಶ್ರೇಷ್ಠ ಗಣಿತಶಾಸ್ತ್ರಜ್ಞ ಮತ್ತು ತತ್ವಜ್ಞಾನಿ. ಈತ ಪುರಾತನ ಗ್ರೀಸ್ನ 7 ಮಂದಿ ಬುದ್ಧಿವಂತರಲ್ಲಿ ಮೊದಲಿಗನಾಗಿದ್ದ. ಈತ ಈಜಿಪ್ಟ್ನಲ್ಲಿದ್ದಾಗ ಪಿರಮಿಡ್ನ ನೆರಳು ಮತ್ತು ತನ್ನ ಸ್ವಂತ ನೆರಳಿನ ಸಹಾಯದಿಂದ ಪಿರಮಿಡ್ನ ಎತ್ತರವನ್ನು ಕಂಡುಹಿಡಿಯಲು ಸಮರ್ಥನಾಗಿದ್ದ. ಥೇಲ್ಸ್ ಪ್ರಮೇಯ: ತ್ರಿಭುಜದ ಒಂದು ಬಾಹುವಿಗೆ ಸಮಾನಾಂತರವಾಗಿ ಎಳೆದ ಸರಳ ರೇಖೆಯು ಉಳಿದೆರಡು ಬಾಹುಗಳನ್ನು ಸಮಾನುಪಾತದಲ್ಲಿ ವಿಭಾಗಿಸುತ್ತದೆ. ಈ ಪ್ರಮೇಯವನ್ನು ನಾವು ಮೊದಲಿಗೆ ಪ್ರಾಯೋಗಿಕವಾಗಿ ಸಾಧಿಸೋಣ. ನೀವು ಒಂದು ತ್ರಿಭುಜವನ್ನು ನೋಡ್ತಾ ಇದ್ದೀರಿ. A B C. A B C ಒಂದು ತ್ರಿಭುಜ. ಈ ತ್ರಿಭುಜದ ಬಾಹು ಬಿ ಸಿಗೆ ಸಮಾಂತರವಾಗಿ ಒಂದು ರೇಖೆಯನ್ನು ಎಳೆಯೋಣ. ಇದನ್ನು ಡಿ ಇ ಎಂದು ಹೆಸರಿಸಿ. ಈಗ ನಾವು AD ಮತ್ತು BDಗಳ ಅಳತೆಗಳನ್ನು ಕಂಡುಹಿಡಿದು ಅವುಗಳ ಅನುಪಾತವನ್ನು ಕಂಡುಹಿಡಿಯೋಣ. AD ಬಾಗಿಸು BD ಸಮ 6.2 ಬಾಗಿಸು 2.3 ಸಮ 2.6. ಈಗ ನಾವು AE ಮತ್ತು CEಗಳ ಅನುಪಾತ ನೋಡೋಣ. AE ಬಾಗಿಸು CE ಸಮ 10.2 ಬಾಗಿಸು 3.8 ಸಮ 2.6.
ಈಗ ನಾವು ಇನ್ನೊಂದು ಸಮಾನಾಂತರ ರೇಖೆಯನ್ನು BC ಬಾಹುವಿಗೆ ಎಳೆಯೋಣ, MN. ಇವುಗಳ ಅನುಪಾತವನ್ನು ನೋಡೋಣ. AM ಮತ್ತು BMಗಳ ಅನುಪಾತ ಬರೆಯೋಣ. AM ಬಾಗಿಸು BM ಸಮ 2.8 ಬಾಗಿಸು 5.7 ಸಮ 0.49. ಈಗ AN ಮತ್ತು CNಗಳ ಅನುಪಾತ ನೋಡೋಣ. AN ಬಾಗಿಸು CN ಸಮ AN ಬಾಗಿಸು CN ಸಮ 4.7 ಬಾಗಿಸು 9.5 ಸಮ 0.49. ಮಕ್ಕಳೇ, ಆದುದರಿಂದ ನಾವು AD ಬಾಗಿಸು BD ಸಮ AE ಬಾಗಿಸು CE ಎಂದು ಹಾಗೂ AM ಬಾಗಿಸು BM ಸಮ AN ಬಾಗಿಸು CN ಎಂದು ಈ ಒಂದು ಪಾಠದಲ್ಲಿ ತಿಳಿದುಕೊಳ್ಳಬಹುದು. ಇದರಿಂದ ನಾವು ಥೇಲ್ಸನ ಪ್ರಮೇಯ, ಒಂದು ತ್ರಿಭುಜದ ಯಾವುದೇ ಒಂದು ಬಾಹುವಿಗೆ ಸಮಾನಾಂತರವಾಗಿ ಎಳೆದ ಸರಳ ರೇಖೆಯು ಉಳಿದೆರಡು ಬಾಹುಗಳನ್ನು ಸಮಾನುಪಾತದಲ್ಲಿ ವಿಭಾಗಿಸುತ್ತದೆ ಎಂಬುದನ್ನು ಈ ಒಂದು ಭಾಗದಲ್ಲಿ ಪ್ರಾಯೋಗಿಕವಾಗಿ ತಿಳಿದುಕೊಂಡೆವು. ಈ ಒಂದು ಪ್ರಮೇಯದ ತಾರ್ಕಿಕ ಸಾಧನೆಯನ್ನು ನಾವು ಮುಂದಿನ ಪಾಠದಲ್ಲಿ ನೋಡೋಣ. ಧನ್ಯವಾದಗಳು.